ತುಮಕೂರು ನಗರದ ಎಂಪ್ರೆಸ್ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಉಪಪ್ರಾಂಶುಪಾಲರಾದ ಮಂಜುಳಾ ಎನ್ ರವರು ಇದೇ ಶಾಲೆಯಲ್ಲಿ ಡಿ ಗ್ರೂಪ್ ನೌಕರರಾಗಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿರುವ ಕಾವ್ಯ ಎನ್ ರವರಿಗೆ ಪದೇ ಪದೇ ಮಾನಸಿಕ ಕಿರುಕುಳ, ಜಾತಿ ನಿಂದನೆ ಮತ್ತು ದೌರ್ಜನ್ಯವೆಸಗುತ್ತಿದ್ದಾರೆ. ಜೊತೆಗೆ ಅವರ ಮೇಲೆ ಸಾಕಷ್ಟು ಆರೋಪಗಳಿದ್ದರೂ ಅವರ ವಿರುದ್ಧ ಯಾವುದೇ ರೀತಿಯಾದ ಕ್ರಮ ಕೈಗೊಳ್ಳದ ಪ್ರಯುಕ್ತ ಇಂದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎನ್ಕೆ ನಿಧಿಕುಮಾರ್ ಹಾಗೂ ಮುಖಂಡರುಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬಂಧುಗಳೇ, ಏನಿವತ್ತು ಮಾನ್ಯ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಡಿಡಿಪಿ ಸಾಹೇಬರಿಗೆ ನಾವು ಒಂದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಒಂದು ಮನವಿ ಕೊಡ್ತಾ ಇದ್ದೀವಿ. ಏನು ಮನವಿ ಉದ್ದೇಶ ಅಂದರೆ, ತುಮಕೂರಿನ ಎಂಪ್ರೆಸ್ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಂಶುಪಾಲರಾದ ಶ್ರೀಮತಿ ಮಂಜುಳಾ ಎನ್ ರವರವ್ರನ್ನ ಕರ್ತವ್ಯದಿಂದ ಅಮಾನತು ಮಾಡಬೇಕಂತ ನಾವು ಏನು ನಮ್ಮ ಸಂಘಟನೆ ವತಿಯಿಂದ ಆಗ್ರಹಿಸೋದ್ರ ಜೊತೆಗೆ, ಏನಿವತ್ತು ಏನು ಮಂಜುಳಾ ಎನ್ ಅವರು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಬಾಲಕಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ಉಪ ಪ್ರಾಂಶುಪಾಲರಾದ ಸಿ ಮಂಜುಳಾರವರನ್ನು ಇದೇ ಶಾಲೆಯ ಡಿ ಗ್ರೂಪ್ ನೌಕರರಾದ ಕಾವ್ಯ ಎನ್ ಅವರನ್ನು ಕರ್ತವ್ಯ ಮಾಡಬೇಕಾದ್ರೆ ಪದೇ ಪದೇ ಮಾನಸಿಕ ಕಿರುಕುಳ, ಆಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಜಾತಿ ನಿಂದನೆ ಮಾಡೋದ್ರ ಜೊತೆಗೆ ಅವರಿಗೆ ಮಾನಸಿಕ ಕಿರುಕುಳ ಕೊಡ್ತಕ್ಕಂಥ ಮಂಜುಳಾ, ಉಪ ಪ್ರಿನ್ಸಿಪಲ್ ಮಂಜುಳಾ ಎನ್ನವರನ್ನು ಈ ಕೂಡಲೇ ಕರ್ತವ್ಯದಿಂದ ವಜಾ ಮಾಡಿ, ಈ ಕೂಡಲೇ ಈ ನಮ್ಮ ತುಮಕೂರು ಡಿಸ್ಟಿಕಲ್ಲೇ ಇರಬಾರ್ದು ಅವ್ರದ್ದು. ಅವ್ರನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲಾಂದರೆ ಈ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ನಾವು ಈ ಕೂಡಲೇ ಒತ್ತಾಯಿಸೋದ್ರ ಜೊತೆಗೆ, ಏನು ದಲಿತ ಹೆಣ್ಣು ಮಗಳು ಒಬ್ಬಳು ಅಬಲೆ, ಗಂಡ ಇಲ್ಲದಂಥ ಒಬ್ಬ ಹೆಣ್ಣು ಮಗಳನ್ನ ಮಾನಸಿಕವಾಗಿ ನಮ್ಮನ್ನ ಕುಗ್ಗಿಸ್ತಾ, ಆ ಹೆಣ್ಣುಮಗಳು ಇವತ್ತು ನಾನು ಇವರ ಹೆಸರಿಕ್ಕಿ ನಾನು ಸತ್ತೋಗ್ತೀನಿ ಅಂತ ಅವರು ಏನು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಓತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮ ಸಂಘಟನೆ ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಂತೀವಿ ಅಂತ ಹೇಳೋದ್ರ ಜೊತೆಗೆ, ಏನಿವತ್ತು ಮಂಜುಳೆ ಅನ್ನೋನು ಈ ಕೂಡಲೇ ಏನು ಸಂಬಂಧಪಟ್ಟ ಇಲಾಖೆ ಏನು ಮಾನ್ಯ ಡಿಡಿಪಿಐ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ. ಈ ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು, ಈ ಕೂಡಲೇ ಅವ್ರನ್ನ ಕೆಲಸದಿಂದ ಅಮಾನತ್ ಮಾಡಬೇಕು ಅಂತ ಹೇಳಿದ್ರ ಜೊತೆಗೆ ಅವರು ಎಲ್ಲ ರೀತಿಯೂ ಇವತ್ತು ಅಟ್ರಾಸಿಟಿ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿ ಕೇಸ್ ರಿಜಿಸ್ಟರ್ ಆದರೂ ಸಹ ಆ ಅಮ್ಮಂಗೆ ಭಯ ಇಲ್ದಲೆ ರಾಜಾರೋಷವಾಗಿ ಎಲ್ಲ ಏನು ಸಾಕ್ಷಿಗಳನ್ನ ನಾಶ ಮಾಡೋಕ್ಕೋಸ್ಕರ ಎಲ್ಲ ಸಾಕ್ಷಿಗಳನ್ನ ಖರೀದಿ ಮಾಡ್ಕೊಂಡು ದುಡ್ಡು ಐತೆ ಅಂದ್ಬಿಟ್ಟು, ಏನು ರಾಜಕಾರಣದ ಸಪೋರ್ಟ್ ಐತೆ ಅಂದ್ಬಿಟ್ಟು ಇಲ್ಲಿ ಒಬ್ಬ ಅಬಲೆ ಹೆಣ್ಮಗಳ ಡಿ ಗ್ರೂಪ್ ನೌಕರ ಕಾವ್ಯನ ಎನ್ನವರ ಮೇಲೆ ದೌರ್ಜನ್ಯ ಎಸಗ್ತಿರೋದು. ಈ ಕೂಡಲೇ ಈ ಅವ್ರನ್ನ ವಿರುದ್ಧವಾಗಿ ಈ ಕೂಡಲೇ ಅಮಾನತ್ ಮಾಡಬೇಕು. ನಾವು ಈ ನಮ್ಮ ಏನು ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಮುಂದಿನ ದಿನಗಳಲ್ಲಿ ಏನಾದರೂ ನಾವು ಅವ್ರ ಮೇಲೆ ಕ್ರಮ ಜರುಗಿಸಲಿಲ್ಲ ಅಂದರೆ ಏನು ಇಲ್ಲಿ ಡಿಡಿಪಿ ಆಫೀಸ್ ಮುಂದೆ, ಏನು ಬಿಒ ಆಫೀಸ್, ಇವ್ರ ಆಫೀಸ್ ಮುಂದೆ ಉಗ್ರ ಹೋರಾಟ ಮಾಡಬೇಕಂತ ಈ ಮೂಲಕ ನಾವು ಎಚ್ಚರಿಸೋ ಜೊತೆಗೆ ಅವರಿಗೆ ಕಾನೂನಿನ ತಕ್ಕ ಪಾಠ ಬರಬೇಕಂತ ಈ ಕೂಡಲೇ ನಾವು ಆಗ್ರಹಿಸ್ತಾ ಇದ್ದೀವಿ. ಜೈ ಭೀಮ್.